ಶಿರಾನಗರದ ಖಾಸಗಿ ಬಸ್ ನಿಲ್ದಾಣ ಅವ್ಯವಸ್ಥೆಗಳ ಆಸ್ಥಾನ. ಕೋಟೆ, ಕೊತ್ತಲು, ದರ್ಗಾಗಳ ಐತಿಹ್ಯ, ಖಾಸಗಿ ಬಸ್ ನಿಲ್ದಾಣ ಮಾತ್ರ ಅಸಹ್ಯ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ ಎಂ ಜೆ. ತುಮಕೂರು ಜಿಲ್ಲೆಯ sira ನಗರ ತಾಲ್ಲೂಕು ಕೇಂದ್ರದ ಜೊತೆಗೆ ಪುರಾಣ ಪ್ರಸಿದ್ಧ ಐತಿಹಾಸಿಕ ನಗರವೂ ಹೌದು. ಆದರೆ ಖಾಸಗಿ ಬಸ್ ನಿಲ್ದಾಣ ಮಾತ್ರ ಬಹುದೊಡ್ಡ ರೋಗಗ್ರಸ್ತ ಆಸ್ಥಾನವಾಗಿದೆ. sira ಖಾಸಗಿ ಬಸ್ ನಿಲ್ದಾಣದ ತುಂಬ ಆಳವಾದ ಗುಂಡಿಗಳು, ಮಳೆ ಬಂದಾಗ ಈಜುಕೊಳವಾಗಿ ಪರಿವರ್ತನೆ, ಬಸ್ಸುಗಳು ಚಲಿಸಲಾರದಂತಹ ದುಸ್ಥಿತಿ, ಇನ್ನೊಂದು ಬಸ್ಸುಗಳಿಗೆ ಪ್ರಯಾಣಿಕರು ಹತ್ತಲು ಹರಸಾಹಸ, ನಿಲ್ದಾಣದ ತುಂಬೆಲ್ಲ ತಳ್ಳೋಗಾಡಿಗಳ ವ್ಯಾಪಾರ ಅಡಚಣೆ, ಮಳೆ ಬಂದಾಗ ಸೋರುವ ನಿಲ್ದಾಣದ ಸೂರು, ನಿಲ್ದಾಣದ ಮೂಲೆ ಮೂಲೆಗಳಲ್ಲಿ ಕಸದ ಗಬ್ಬು ವಾಸನೆ, ಹದಗೆಟ್ಟು ಹೋದ ಸಂಚಾರ ನಿಯಮ ಪಾಲನೆ, ನಿಲ್ದಾಣದ ತುಂಬ ಹಂದಿಗಳ ಓಡಾಟ. ಇಷ್ಟೆಲ್ಲ ಖಾಸಗಿ ಬಸ್ ನಿಲ್ದಾಣ ರೋಗಗ್ರಸ್ತವಾಗಿದ್ದರೂ ಕೂಗಳತೆಯ ದೂರದಲ್ಲಿರುವ ತಾಲ್ಲೂಕು ಆಡಳಿತ ಮತ್ತು ಸ್ಥಳೀಯ ಜನಪ್ರತಿನಿಧಿಗಳು ನಿದ್ದೆಯ ಮಂಪರಿನಿಂದ ಎದ್ದು ಕೂಡಲೇ ಬಸ್ ನಿಲ್ದಾಣದ ಹತ್ತಾರು ಸಮಸ್ಯೆಗಳನ್ನು ಶೀಘ್ರವಾಗಿ ಬಗೆಹರಿಸುವ ಅವಶ್ಯಕತೆ ಇದೆ ಎಂಬುದು ಸಾರ್ವಜನಿಕರ ಆಗ್ರಹವಾಗಿದೆ. ವರದಿ ಸೈಯದ್ ಸಾದಿಕ್, sira. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಇದು ನಮ್ಮ sira ನಗರದಲ್ಲಿ ಬಸ್ ಸ್ಟ್ಯಾಂಡ್ ರಸ್ತೆ, ಐತಿಹಾಸಿಕ sira ಬಸ್ ಸ್ಟ್ಯಾಂಡ್ ರಸ್ತೆ ತುಂಬಾ ಗುಂಡಿಯಿಂದ ತುಂಬಿದೆ. ಗುಂಡಿ ಬೇಗ ಮುಚ್ಚಬೇಕು. ಸುಮಾರು ಐದಾರು ವರ್ಷದಿಂದ ರೋಡ್ ಇದು ಹಾಗೆ ಇಲ್ಲ, ತುಂಬಾ ಬಹಳ ಪೆಂಡಿಂಗ್ ಇದೆ. ಇಲ್ಲಿ ಬಹಳ ಹೆಣ್ಮಕ್ಳು ಓಡಾಡ್ತಾರೆ, ಸಣ್ಣ ಸಣ್ಣ ಮಕ್ಕಳೆಲ್ಲ ಬಿದ್ದೋಗ್ತಾರೆ. ಗುಂಡಿ ಸಿಕ್ಕಾಪಟ್ಟೆ ತೂತಗಳಿದಾವೆ ಇಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ. ಎಲ್ಲ ಗುಂಡಿಗಳನ್ನ ಮುಚ್ಚಿಸ್ಬೇಕು ಆದಷ್ಟು ಬೇಗ. ಅವ್ರು ಸುಮ್ನೆ ಬರ್ತಾರೆ, ಹೇಳ್ತಾರೆ, ಏನು ಆಗ್ತಾ ಇಲ್ಲ ಕೆಲಸ. ಆದಷ್ಟು ಬೇಗ ಗುಂಡಿಗಳನ್ನ ನೀಟಾಗಿ ಮುಚ್ಚಿಸ್ಬೇಕು. ಸಂಬಂಧಪಟ್ಟ ಅಧಿಕಾರಿಗಳು ಗಮನಕ್ಕೆ ತಗೋಬೇಕು. ಇನ್ನು ಮಳೆಗಾಲದಲ್ಲಂತೂ ಇನ್ನು ವಿಪರೀತ ಇಲ್ಲಿ ಪೂರ್ತಿ ರೋಡ್ ಯಾವುದು ನೆಲ ಯಾವುದು ಅಂತ ಏನು ಗೊತ್ತಾಗಲ್ಲ, ಆ ತರ ಪರಿಸ್ಥಿತಿ ಇದೆ. ಮತ್ತೆ ಕಸನೂ ಅಷ್ಟೇ, ಎರಡ್ ಟೈಮು ಬೆಳಿಗ್ಗೆ ಒಂದ್ಸತಿ ಸಾಯಂಕಾಲ ಒಂದ್ಸತಿ ಕಸನ ಇದ್ ಮಾಡ್ಬೇಕು. ವಿಪರೀತ ಬಸ್ ಸ್ಟ್ಯಾಂಡ್ ತುಂಬಾ ಹೊಲ್ಸೆ ಹೊಲ್ಸೆದ್ದೋಗಿದೆ ಬಸ್ ಸ್ಟ್ಯಾಂಡ್ ಅನ್ನೋದು. ಆ, ನಗರಸಭೆ ಆಯುಕ್ತರು ನೋಡ್ಕೋಬೇಕು, ಸ್ವಲ್ಪ ಗಮನ ತ- ತಗೋಬೇಕು ಇದ್ರ ಬಗ್ಗೆ. ಯಾವಾಗ್ಲೂ ಬಂದು ಹೋಗೋದಲ್ಲ, ನೀಟಾಗಿ ಕ್ಲೀನಾಗಿ ಇಟ್ಕೋಬೇಕು, ಸ್ವಚ್ಛತೆ ಇರಬೇಕು. ಗುಂಡಿ ನೋಡಿ, ಸುಮಾರು ಐದಾರು ವರ್ಷದಿಂದ ಇದೇ ಪರಿಸ್ಥಿತಿ ಇದೆ. ಒಂದು ಗುಂಡಿನೂ ಮುಚ್ಚಿಲ್ಲ ಬಸ್ ಸ್ಟ್ಯಾಂಡ್ ಅಲ್ಲಿ. ಐತಿಹಾಸಿಕ sira ಅಂತ ಹೇಳ್ಕೋಬೇಕಷ್ಟೇನೆ, ಅದೇ ಗುಂಡಿ sira ಅಂತ ಅನ್ಕೋಬೇಕಷ್ಟೇ. ನಾವು ಐತಿಹಾಸಿಕ sira ಬಿಟ್ಟು ಗುಂಡಿ sira ಅಂತ ಹಾಕೋಬೇಕು ಅಂತ ಅನ್ಕೋಬೇಕು.
ಇವಾಗ ಐದು ಐದು ನಾಲ್ಕು ಮೂರ್ ನಾಲ್ಕು ವರ್ಷದಿಂದ ಬರೀ ಇದೇ ಹೇಳ್ತಾ ಇದಾರೆ ಅವರು. ಇವಾಗ ಮಾಡ್ತೀನಿ, ಅವಾಗ ಮಾಡ್ತೀನಿ, ಇವಾಗ ಮಾಡ್ತೀನಿ, ಅವಾಗ ಮಾಡ್ತೀನಿ, ಅವು ಎಲ್ಲ ಆಗಿದೆ. ಎಲ್ಲ ಈ ಮೂರು ವರ್ಷದಿಂದ ಅದೇ ಹೇಳ್ತಾ ಇದಾರೆ. ಈಗ ಸ್ವಲ್ಪ ದಿನ ಹೋದ್ರೆ ರೋಡು ಏನಾದ್ರು ಗೊತ್ತಾಗಲ್ಲ, ಅದು ಏನಾದ್ರು ಗೊತ್ತಾಗಲ್ಲ. ಮಳೆ ಬಂದ್ಬಿಟ್ರು ಅಂದ್ರೆ ಮಳೆ ಯಾವುದು, ಇದು ಬಸ್ ಸ್ಟ್ಯಾಂಡ್ ಯಾವ್ದು ಅಂತ ಗೊತ್ತಾಗಲ್ಲ. ಯಾಕಂದ್ರೆ ಬಹಳ ಜನಗಳು ಬಿದ್ದಿ ಬಿದ್ದಿ ಇದಾಗ್ತಾ ಇದ್ದಾರೆ. ಗುಂಡಿ ಒಂದ್ ಗಾಡಿ ಹೋದ್ರು ಬೀಳ್ತವೆ ಗುಂಡಿಗಳು. ಒಂದು ಎರಡು ಸಲ ಮುಚ್ಚಿದ್ರು ಅಷ್ಟೇ, ತಿರ್ಗಾ ಬಂದು ಈ ಕಡೆ ನೋಡೇ ಇಲ್ಲ ಅವ್ರು ಏನಾಗೈತೆ ಅಂತ. ಒಂದು ಆರು ವರ್ಷದಿಂದ ಹಂಗೆ ಇದೆ, ಹಂಗೆ ಇದೆ.
ಹಾ, ಸಂಬಂಧ ಸಂಬಂಧಪಟ್ಟ ಇಲಾಖೆನವ್ರು ಯಾರು ಬಂದಿಲ್ಲ.
ಯಾರು ಬಂದಿಲ್ಲ, ಯಾರು ಬಂದಿಲ್ಲ, ಯಾರು ಬಂದಿಲ್ಲ, ಬಂದ್ ನೋಡು ಇಲ್ಲ. ಬರೀ ಮಾಡ್ತೀನಿ ಅಂತಾರೆ ಅಷ್ಟೇ ಹೊರ್ತು ಯಾರು ಬಂದು ಮಾಡ್ತೀನಿ ಇವಾಗ ಬಸ್ ಸ್ಟ್ಯಾಂಡ್ ಮಾಡ್ತಾರೆ ಸರಿ, ರೋಡ್ ಮಾಡ್ತಾರೆ ಅಂತ ಹೇಳ್ತಾರೆ. ಬಂದು ಬಸ್ಗಳಿಗೆ ಎಲ್ಲಿ ಮಾಡ್ಬೇಕು, ಹಣ್ಣಿನ ಗಾಡಿಗಳು ಇರ್ತವೆ, ಅವ್ರಿಗೆ ಎಲ್ಲಿ ಇದ್ ಮಾಡ್ಬೇಕು ಅಂತ ಬಂದು ಒಂದು ಇದು ಮಾಡಕ್ ಅವ್ರಿಗೆ ಇದಾಗಲ್ಲ. ಸುಮ್ಮನೆ ಬಸ್ ಸ್ಟ್ಯಾಂಡ್ ಮಾಡ್ತೀನಿ ಅಷ್ಟೇ. ಮೂರ್ ನಾಲ್ಕು ವರ್ಷದ ಬಸ್ ಬಸ್ ಸ್ಟ್ಯಾಂಡ್ ಮಾಡ್ತೀನಿ ಅಂತಾರೆ ಅಷ್ಟೇ. ಅವ್ರ ಕೈಲಿ ಮಾಡಕ್ಕಂತೂ ಆಗ್ತಾ ಇಲ್ಲ. ಮೊನ್ನೆ ಏನೋ ಗುದ್ಲಿ ಪೂಜೆ ಮಾಡಿದ್ರು, ಮಾಡ್ತೀವಿ ಅಂತ, ಬೇಕಾದ್ರೆ ಮಾಡ್ತೀವಿ ಬೇಕಾದ್ರೆ ಮಾಡ್ತೀವಿ ಅಂತ. ಅವೆಲ್ಲ ಮೂರುವರೆ ತಿಂಗಳಾಯ್ತು, ನಾಲ್ಕು ತಿಂಗಳ ಗುದ್ಲಿ ಪೂಜೆ ಮಾಡಿ ಇವತ್ತುವರೆಗೂ ಇದಿಲ್ಲ ನೋಡಿಲ್ಲ. ಎಮ್ ಎಲ್ ಅವರು ಗುದ್ಲಿ ಪೂಜೆ ಮಾಡೋದ್ರು ಬಂದು ಅವಾಗಿಂದ ಏನು ಇದೇ ಇಲ್ಲ, ತಿರ್ಗಾ ಅದು ಶಬ್ದನೇ ಇಲ್ಲ ಮಾಡ್ತೀನಿ ಅಂತ. ಸುಮ್ನೆ ಹೇಳ್ತಾರೆ ಅಷ್ಟೇ, ಮಾಡ್ತೀನಿ ಇವಾಗ ಮಾಡ್ತೀನಿ ಇವಾಗ ಮಾಡ್ತೀನಿ ಅಂತ. ಇವಾಗ ಮಾಡ್ತಾರೆ ಸರಿ ಬಸ್ ಸ್ಟ್ಯಾಂಡು, ಇವಾಗ ಬಸ್ ಸ್ಟ್ಯಾಂಡ್ ಎಲ್ಲಿ ಕೊಡ್ಬೇಕು, ಈ ಹಣ್ಣಿನ ಗಾಡಿಯವ್ರು ಎಲ್ಲಿ ಕೊಡ್ಬೇಕು, ಅದೆಲ್ಲ ಅವ್ರಿಗೆ ಇದು ಬೇಕು, ಅವರೆಲ್ಲ ಇಕ್ಕಾಡ್ಬೇಕು. ಆಯುಕ್ತರು ಬಂದು ಎಲ್ಲ ಇದ್ ಮಾಡ್ಕೊಂಡು ಬಸ್ ಸ್ಟ್ಯಾಂಡ್ ಮೊದಲು ರೆಡಿ ಮಾಡಿಸ್ಬೇಕಂತ ನಾನು ಹೇಳ್ತೀನಿ.